ಕನ್ನಡ ಚಿತ್ರರಂಗದಲ್ಲಿ ದಶಕಗಳಿಂದಲೂ ಜನರ ಮನಸ್ಸಲ್ಲಿ ಒಂದು ಪ್ರಶ್ನೆ ತಿರುಗಾಡುತ್ತಾ ಬಂದಿದೆ. ವಿನೋದ್ ರಾಜ್ ಅವರ ತಂದೆ ಯಾರು? ನಟಿ ಲೀಲಾವತಿ ಅವರ ಗಂಡ ಯಾರು? ಈ ಪ್ರಶ್ನೆಗೆ ಇಂದಿಗೂ ನೂರು ಮಾತು, ನೂರು ಊಹಾಪೋಹಗಳು. ಕೆಲವರು ಅಣ್ಣವರ ಹೆಸರನ್ನೇ ಎಳೆದು ತರುತ್ತಾರೆ. ಕೆಲವರು ಲೀಲಾವತಿ ಜೀವನದ ಬಗ್ಗೆಯೇ ಬೇರೆ ಬೇರೆ ಕಥೆಗಳನ್ನ ಹೊಯ್ದು ಹೇಳುತ್ತಾರೆ. ಈ ವಿಷಯದ ಬಗ್ಗೆ ಸಾವಿರಾರು ವಿಡಿಯೋಗಳು ಹರಿದು ಬಂದಿವೆ. ಆದರೆ ಈ ಎಲ್ಲ ಗೊಂದಲಗಳ ನಡುವೆ ಈಗ ಒಂದು ದೊಡ್ಡ ಸ್ಪಷ್ಟನೆ ಮುಂದಿಟ್ಟಿದ್ದಾರೆ ಅಣ್ಣವರ ಕಟ್ಟಾ ಅಭಿಮಾನಿ ಎನ್ ಆರ್ ರಮೇಶ್ ಅವರು. ಈ ಬಗ್ಗೆ ಮಾಹಿತಿ ತಿಳಿಯುವ ಮುನ್ನ ನಮ್ಮ ಮಾಯಾವಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಒಂಬತ್ತು ವರ್ಷದ ಹಿಂದೆ ರವಿ ಬೆಳಗೆರೆ ಬರೆದ ರಾಜ್ ಲೀಲಾ ವಿನೋದ ಪುಸ್ತಕ ಕನ್ನಡ ಚಿತ್ರರಂಗದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಆ ಪುಸ್ತಕದಲ್ಲಿ ಹಲವಾರು ಅಸ್ಪಷ್ಟ ಕಥೆಗಳು, ಎಡಿಟ್ ಮಾಡಿದ ಫೋಟೋಗಳು ಸೇರಿ ಬಂದಿದ್ದವು. ಅದರಿಂದ ಜನರ ಮನಸ್ಸಲ್ಲಿ ಗೊಂದಲ ಹೆಚ್ಚಿತು. ಎರಡು ವರ್ಷಗಳ ಹಿಂದೆ ನಿರ್ದೇಶಕ ಪ್ರಕಾಶ್ ರಾಜ್ ಮೇಹು ಕೂಡ ಒಂದು ಪೋಸ್ಟ್ ಮೂಲಕ ಈ ಚರ್ಚೆಗೆ ಮತ್ತಷ್ಟು ಇಂಧನ ಸುರಿದರು. YouTube ಚಾನೆಲ್ಗಳಲ್ಲೂ ಈ ಪ್ರಶ್ನೆ ನಿರಂತರ ಚರ್ಚೆಗೆ ತುತ್ತಾಗುತ್ತಲೇ ಇತ್ತು. ಇಂತಹ ಸಮಯದಲ್ಲಿ ಎನ್ ಆರ್ ರಮೇಶ್ ಅವರು ಒಮ್ಮೆಲೇ ದಾಖಲೆಗಳನ್ನು ಮುಂದಿಟ್ಟಿದ್ದಾರೆ. ಅವರ ಮಾತಿನಲ್ಲಿ, ಯಾರಾದರೂ ಅಣ್ಣವರ ಚಾರಿತ್ರ್ಯವಧೆ ಮಾಡಲು ಹೋಗಬಾರದು, ಸುಳ್ಳು ಹೇಳಲು ಅವಕಾಶ ಕೊಡಬಾರದು. ನನ್ನ ಕೈಯಲ್ಲಿ ಸರ್ಕಾರಿ ದಾಖಲೆಗಳಿವೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ವೀಕ್ಷಕರೇ, ಅಣ್ಣವರಂತಹ ಮಹಾನ್ ವ್ಯಕ್ತಿಗಳ ಮೇಲೆ ಸುಳ್ಳು ಆರೋಪ ಮಾಡುವುದು ತುಂಬಾ ಸುಲಭವಾಗಿದೆ. ಯಾರಾದರೂ ಒಂದು ಮಾತು ಆಡಿದರೆ ಸಾಕು, ಅದು ಕ್ಷಣದಲ್ಲಿ ವೈರಲ್ ಆಗುತ್ತದೆ. ಆದರೆ ಆ ಮಾತುಗಳಿಂದ ಅವರ ಇಡೀ ಬದುಕಿನ ಗೌರವಕ್ಕೆ ಬರುವ ಹಾನಿ, ಅದನ್ನ ಮರಳಿ ಸರಿಪಡಿಸೋದು ಕಷ್ಟ ಸಾಧ್ಯವಾಗುತ್ತದೆ. ದಾಖಲೆಗಳ ಪ್ರಕಾರ ಮಹಾಲಿಂಗ ಭಾಗವತರ್ ಹೆಸರಾಂತ ರಂಗಭೂಮಿ ಕಲಾವಿದ. ಅವರದ್ದೇ ಆದ ನಾಟಕ ಕಂಪನಿ ಇದೆ. ಅದರಲ್ಲಿ ನಟಿ ಲೀಲಾವತಿ ಅಭಿನಯ ಮಾಡುತ್ತಿದ್ದರು. ಇದೇ ಸಮಯದಲ್ಲಿ ಅವರಿಬ್ಬರ ಮಧ್ಯೆ ಸ್ನೇಹ ಬೆಳೆದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮದುವೆಯಾದರು. ಲೀಲಾವತಿ ಅವರ ನಿಜವಾದ ಹೆಸರು ಲೀನಾ ಸಿಕ್ವೇರಾ. ಮಹಾಲಿಂಗ ಭಾಗವತರ್ ಅವರಿಗೆ ಲೀಲಾವತಿ ಮೂರನೇ ಪತ್ನಿ. ಈ ದಂಪತಿಗೆ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಮಗ ವಿನೋದ್ ರಾಜ್ ಜನಿಸುತ್ತಾನೆ. ಇದಕ್ಕೆ ಸಾಕ್ಷಿ ಎಂದಂತೆ ತಮಿಳುನಾಡಿನಲ್ಲಿ ಲೀಲಾವತಿ ಖರೀದಿಸಿದ್ದ ಆಸ್ತಿಯ ದಾಖಲೆಗಳು. ಅದರಲ್ಲಿ ಪತಿ ಹೆಸರಲ್ಲಿ ಮಹಾಲಿಂಗ ಭಾಗವತರ್ ಎಂದು ಸ್ಪಷ್ಟವಾಗಿ ಉಲ್ಲೇಖವಿದೆ. ಲೀಲಾವತಿ ಸಾಯುವ ಒಂದು ವರ್ಷದ ಮುಂಚೆ ಮಾಡಿದ ತಿರುವಳಿ ಪತ್ರದಲ್ಲಿಯೂ ಇದೇ ಮಾಹಿತಿಯನ್ನ ದಾಖಲಿಸಿದ್ದಾರೆ. ಅಲ್ಲದೆ ಲೀಲಾವತಿ ಅವರ ತಮಿಳುನಾಡಿನ ಜಮೀನಿನ ತೋಟದಲ್ಲಿ ಮಹಾಲಿಂಗ ಭಾಗವತರ ಸಮಾಧಿ ಇದೆ. ಅದರ ಮೇಲೆ ಹಾಕಿರುವ ಕಲ್ಲಿನ ಮೇಲೆ ಅವರ ಹೆಸರಿರುವ ಫೋಟೋವನ್ನು ಕೂಡ ರಮೇಶ್ ತೋರಿಸಿದ್ದಾರೆ. ಆದರೆ ಪ್ರಶ್ನೆ ಏನೆಂದರೆ, ಲೀಲಾವತಿ ಅವರು ಯಾವತ್ತೂ ತಮ್ಮ ಪತಿ ಹೆಸರನ್ನ ಹೊರಗೆ ಹೇಳಲಿಲ್ಲ. ಸದಾ ತಮ್ಮ ತಂದೆಯ ಹೆಸರನ್ನೇ ದಾಖಲೆಯಲ್ಲಿ ತೋರಿಸುತ್ತಿದ್ದರು. ವಿನೋದ್ ರಾಜ್ ಕೂಡ ದಾಖಲೆಯಲ್ಲಿ ತಾಯಿಯ ಹೆಸರನ್ನೇ ನಮೂದಿಸಿದ್ದಾರೆ. ತಂದೆಯ ಹೆಸರನ್ನು ಏಕೆ ಹಾಕಲಿಲ್ಲ ಎಂಬ ಪ್ರಶ್ನೆಯನ್ನ ಎನ್ ಆರ್ ರಮೇಶ್ ಅವರು ಎತ್ತಿದ್ದಾರೆ. ಇಷ್ಟೆಲ್ಲ ಸರ್ಕಾರಿ ದಾಖಲೆಗಳಿದ್ದರೂ ಕೆಲವರು ಇನ್ನೂ ಸುಳ್ಳು ಕತೆಗಳನ್ನ ಹೊಯ್ದಾಡುತ್ತಿದ್ದಾರೆ. ಇದನ್ನು ಮುಂದುವರಿಸಿದರೆ ಮಾನನಷ್ಟ ಮೊಕದ್ದಮೆ ಹಾಕುವುದಾಗಿ, ಕ್ರಿಮಿನಲ್ ಕೇಸ್ ಹಾಕುವುದಾಗಿ ಎನ್ ಆರ್ ರಮೇಶ್ ಅವರು ಎಚ್ಚರಿಕೆ ನೀಡಿದ್ದಾರೆ. ಅಂತೆಯೇ ಈ ದಾಖಲೆಗಳ ಮೂಲಕ ಒಂದೇ ಆದೇಶ ಸ್ಪಷ್ಟವಾಗಿದೆ. ವಿನೋದ್ ರಾಜ್ ಅವರ ತಂದೆ ಮಹಾಲಿಂಗ ಭಾಗವತರ್, ಅವರ ತಾಯಿ ನಟಿ ಲೀಲಾವತಿ. Dr Rajkumar ಅವರನ್ನ ಈ ವಿಚಾರದಲ್ಲಿ ತಲೆಕೆಡಿಸಿ ಅಸತ್ಯ ಕತೆಗಳನ್ನ ಜೋಡಿಸುವುದು ತಪ್ಪು ಎಂದು ಅವರು ಹೇಳಿದ್ದಾರೆ. ವೀಕ್ಷಕರೇ, ರಾಜ್ಕುಮಾರ್ ಮತ್ತು ಅವರ ಮೇಲೆ ಬಂದಿರುವ ಎಲ್ಲ ಆರೋಪಗಳು ಸುಳ್ಳಾಗಿವೆ. ಆದರೆ ರಾಜ್ಕುಮಾರ್ ಮತ್ತು ಲೀಲಾವತಿ ಒಟ್ಟಿಗೆ ಮೂವತ್ತಕ್ಕೂ ಹೆಚ್ಚು ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅವರಿಬ್ಬರ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಜನರ ಮನಸ್ಸಲ್ಲಿ ಇನ್ನೊಂದು ದೊಡ್ಡ ಪ್ರಶ್ನೆ ಹುಟ್ಟಿಸಿತು. ರಾಜ್ಕುಮಾರ್ ಹಾಗೂ ಲೀಲಾವತಿ ಅವರ ನಡುವೆ ನಿಜಕ್ಕೂ ಪ್ರೀತಿ ಇತ್ತಾ? ಈ ರಹಸ್ಯಕ್ಕೆ ಉತ್ತರವನ್ನ ರಾಜ್ಕುಮಾರ್ ಅವರಿಗೆ ಹತ್ತಿರವಾದವರು ಸಂದರ್ಶನವೊಂದರಲ್ಲಿ ಹೇಳಿದ ಅಪರೂಪದ ಸತ್ಯಗಳನ್ನ ನಾವು ಮುಂದಿನ ಭಾಗದ ವಿಡಿಯೋದಲ್ಲಿ ನೋಡೋಣ. ಇಷ್ಟೆಲ್ಲ ದಾಖಲೆಗಳು ಹೊರಬಂದ ನಂತರ ಈ ವಿಷಯದ ಬಗ್ಗೆ ಇನ್ನು ಊಹಾಪೋಹ ಮಾಡುವುದು ಸೂಕ್ತವಲ್ಲ. ಅಣ್ಣಾವ್ರ ಚಾರಿತ್ರ್ಯವಧೆ ಮಾಡೋದು ತಪ್ಪು. ನಿಜವಾದ ಸತ್ಯ ನಮಗೆ ಗೊತ್ತಾಗಿದೆ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.